ನನಗೆ ಮುಂಜಾನೆ ಕಂಡಕ್ಟರ್ ಪೋಸ್ಟಿಗೆ ಜಾಯ್ನ್ ಆಗಬೇಕಾಗಿತ್ತು ನಾನು, ಬಟ್ ನನಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ. ಹೀಗಾಗಿ ರಾತ್ರೋರಾತ್ರಿ ಇಲ್ಲಿ ಊರಿಗೆ ಬಂದೆ. ಊರಿಗೆ ಬಂದು ಮುಂಜಾನೆ ಬೋರ್ ಹಾಕಿಸ್ಬಿಟ್ಟೆ. ನನ್ನ ಅದೃಷ್ಟ ಚೆನ್ನಾಗಿತ್ತು. ಆವಾಗ ಭೂಮಿಯಲ್ಲಿ ಅಂತರ್ಜಲ ಮಟ್ಟನೂ ಭಾಳ ಮೇಲ್ಮಟ್ಟದಲ್ಲಿ ಇತ್ತು. ಅಡಿ ಹದಿನೈದು ಅಡಿ ತೆಗೆದು ಬಿಟ್ಟರೆ ಸಾಕು, ಇಲ್ಲಿ ಒಳ್ಳೆ ನೀರ ಬರ್ತಿತ್ತು ಇಲ್ಲಿ. ಹೀಗಾಗಿ ಬಂದ ತಕ್ಷಣ ಒಂದು ಬೋರ್ ಬೋರ್ ಕೊರೆಸಿದೆ. ಅದು ನನ್ನ ಅದೃಷ್ಟಕ್ಕೆ ಐದು ಇಂಚು ನೀರಾಗಿಬಿಡ್ತು. ಹಾಂ, ಇದು ನಂದು ಹತ್ತು ಗುಂಟೆ ನಿಂಬೆ ಹೊಲ ಸರ್. ಇದು ಹತ್ತು ಗುಂಟೆಯಲ್ಲಿ ನನಗೆ ಪ್ರಾರಂಭದೊಳಗೆ ಸೈಜ್ ಗೊತ್ತಿರಲಿಲ್ಲ, ಯಾಕಂದರೆ ವ್ಯವಸಾಯ ಇನ್ನೂ ಹೊಸದವಾಗ.
ಹಾಂ ಸರ್.
ಹೀಗಾಗಿ ನಾನು ಹತ್ತಡಿ ಒಂದರಂತೆ ನಾಟಿ ಮಾಡಿದ್ದೀನಿ ರೀ. ಇದು ಈ ನಿಂಬೆ ನಾಟಿ ಮಾಡುವಾಗ ಹದಿನೈದು ಅಡಿ ಇಟ್ಟರೆ ಭಾಳ ಯೋಗ್ಯ ಆಗ್ತದೆ.
ಹಾಂ. ಹ್ಞೂ.
ಈಗಾದರೂ ಇದು ನಮ್ಮದು ಹತ್ತು ಹತ್ತು ಇಟ್ಟಿನಂದ್ರೂ ಯಾವುದೇ ಇಳುವರಿ ಒಳಗೆ ಯಾವುದೇ ವ್ಯತ್ಯಾಸ ಬಂದಿಲ್ಲ, ಕಡಿಮೆ ಆಗಿಲ್ಲ, ಒಳ್ಳೆ ಇಳುವರಿ ಬರ್ತಾ ಇದೆ ಸರ್. ಸರಾಸರಿ ನಮ್ಮ ಒಂದು ಗಿಡಕ್ಕೆ ಪ್ರತಿ ಸೀಸನ್ಗೆ ಮೂರರಿಂದ ನಾಲ್ಕು ಸಾವಿರ ಕಾಯಿ ಸಿಗ್ತದೆ ರೀ. ನಾನೇನು ಮಾಡ್ಕೊಂಡಿದ್ದೀನಿ, ಯಾರ್ಯಾರು ನಿಂಬು ಬೇಕು ಅವ್ರು ಅವ್ರ ಜೊತೆ ನಾನು ಡೈರೆಕ್ಟ್ ಒಪ್ಪಂದ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂ ಆಗಿ ಇಲ್ಲಿವರೆಗೂ ನನ್ನ ಜೊತೆಗೇ ಇದ್ದಾರೆ ಅವರು. ಹೀಗಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅವರು ನನಗೆ ಈಗ ಇವತ್ತಿನ ದಿನ ಫೋನ್ ವ್ಯವಸ್ಥೆ ಇದೆ, ಅವರು ಬೇಕಾದ ತಕ್ಷಣ ಫೋನ್ ಮಾಡಿಬಿಡ್ತಾರೆ.
ಹ್ಞೂ.
ಹೀಗಾಗಿ ನಂದು.